ಹೋಳಿ ಹಬ್ಬ ಮತ್ತು ಮದ್ಯಪಾನದ ಸಂಬಂಧ ಹೇಗೆ ಬೆಳೆಯಿತು? ಇಲ್ಲಿ ಅತಿ ದುಷ್ಟನಾದವನ ಅಂತ್ಯದ ಕಥೆ ಇದೆ. ಆ ಕೋಳಿ ನಿಮಗೆ ಏನು ತೊಂದರೆ ಮಾಡಿದೆ? ಅದು ಹಿರಣ್ಯಕಶಿಪುವೇ? ಅದನ್ನು ಏಕೆ ಕೊಂದಿರಿ? ಹಬ್ಬಗಳ ದಿನವನ್ನು ವಿಶೇಷ ಶಿಸ್ತಿನಿಂದ ಆಚರಿಸಬೇಕಲ್ಲವೇ? ಅಥವಾ ಆ ದಿನ ಇನ್ನಷ್ಟು ಅಸಭ್ಯವಾಗಿ ವರ್ತಿಸಬೇಕಾ? ಮೂರ್ಖತನ ಮತ್ತು ದುರ್ವರ್ತನೆಗಳಿಗೆ ಹೆಚ್ಚು ಸ್ವಾತಂತ್ರ್ಯ ನೀಡಬೇಕಾ? ಸಾಮಾನ್ಯವಾಗಿ ಪ್ರತಿದಿನ ಎಷ್ಟು ಪ್ರಾಣಿಗಳು ಸಾಯುತ್ತವೆಯೋ ಅದಕ್ಕಿಂತ ಹಲವಾರು ಪಟ್ಟು ಹೆಚ್ಚು ಪ್ರಾಣಿಗಳು ಹಬ್ಬಗಳ ದಿನಗಳಲ್ಲಿ ಸಾಯುತ್ತವೆ. ಇವು ಎಂತಹ ಹಬ್ಬಗಳು? ಹೋಳಿ ಆಗಲಿ, ಬಕ್ರೀದ್ ಆಗಲಿ, ಕ್ರಿಸ್ಮಸ್ ಆಗಲಿ, ಯಾವ ಹಬ್ಬವನ್ನು ನಿರಪರಾಧಿ ಪ್ರಾಣಿಗಳ ರಕ್ತ ಹರಿಸದೆ ಆಚರಿಸಲಾಗದು. ಅದು ಎಲ್ಲಿಯ ಹಬ್ಬ? ಜೀವನದ ಮೂಲಭೂತ ತತ್ವಗಳನ್ನು ನೆನಪಿಸಲು ಹಬ್ಬಗಳಿರುತ್ತವೆ. ಕೊಲೆ ಯಾವ ದಿನವೂ ನಡೆಯಬಾರದು. ಆದರೆ ನೀವು ಧಾರ್ಮಿಕ ದಿನವನ್ನೇ ರಕ್ತಪಾತದ ದಿನವನ್ನಾಗಿ ಮಾಡಿದ್ದೀರಿ. ಇದಕ್ಕಿಂತ ಕೆಟ್ಟದ್ದು ಇನ್ನೇನಿದೆ? ಛೀ!